ಮಂಜುನಾಥ್ ಅವರಿಂದ ರಾಷ್ಟ್ರೀಯ ಹೆದ್ದಾರಿ ಸಮಸ್ಯೆಗಳ ಪರಿಶೀಲನೆ. ಬೆಂಗಳೂರು ಹೊಸೂರು ರಾಷ್ಟ್ರೀಯ ಹೆದ್ದಾರಿ ವಿಸಿಟ್. ಚಂದಾಪುರದಿಂದ ಅತ್ತಿಬೆಲೆ ಹೆದ್ದಾರಿಯವರೆಗೆ ಸಮಸ್ಯೆ ಪರಿಶೀಲನೆ. ಟ್ರಾಫಿಕ್, ಸ್ಕೈವಾಕ್, ಸರ್ವಿಸ್ ರಸ್ತೆ ಮತ್ತು ಆಕ್ಸಿಡೆಂಟ್ ಝೋನ್ಗಳ ವೀಕ್ಷಣೆ. ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು, ಸ್ಥಳೀಯ ಪುರಸಭೆ, ಪಂಚಾಯಿತಿ ಅಧಿಕಾರಿಗಳು ಸಾಥ್. ಸಮಸ್ಯೆಗಳನ್ನು ಸಂಸದರ ಮುಂದೆ ಬಿಚ್ಚಿಟ್ಟ ಸ್ಥಳೀಯರು. ಸಂಸದ ಸಿಎನ್ ಮಂಜುನಾಥ್ ಹೇಳಿಕೆ. ಚಂದಾಪುರದಿಂದ ಅತ್ತಿಬೆಲೆವರೆಗೆ ಬ್ಲಾಕ್ ಸ್ಪಾಟ್ಗಳನ್ನು ಗುರುತಿಸಲಾಗಿದೆ. ಹೈವೇನಲ್ಲಿ ಹೆಚ್ಚು ವಾಹನಗಳ ದಟ್ಟಣೆ ಇದ್ದು ಟ್ರಾಫಿಕ್ ಜಾಮ್ ಸಮಸ್ಯೆ ಇದೆ. ಫ್ಲೈಓವರ್, ವೆಹಿಕಲ್ ಓವರ್ ಪಾಸ್ಗೆ ಟೆಂಡರ್ ಕೂಡ ಕರೆಯಲಾಗಿದೆ. ನೂರ ಅರವತ್ತು ಕೋಟಿ ವೆಚ್ಚದ ಟೆಂಡರ್ ಕರೆಯಲಾಗಿದೆ. ಕಾಮಗಾರಿ ಸೆಪ್ಟೆಂಬರ್ ಅಥವಾ ನವೆಂಬರ್ನಲ್ಲಿ ಪ್ರಾರಂಭವಾಗುತ್ತೆ. ಅರವತ್ತು ಕೋಟಿ ರು ವೆಚ್ಚದಲ್ಲಿ ಚಂದಾಪುರ ರೈಲ್ವೆ ಅಂಡರ್ ಪಾಸ್ ಜಾಗದಲ್ಲಿ ರಸ್ತೆ ಅಗಲೀಕರಣಕ್ಕೆ ಸಿದ್ಧತೆ ನಡೀತಾ ಇದೆ. ಇದಕ್ಕೆ ಅನುಮತಿಗಳನ್ನು ಪಡೆದುಕೊಳ್ಳಬೇಕಾಗಿದೆ. ಕೇಂದ್ರದ ಮಂತ್ರಿಗಳಾದ ನಿತಿನ್ ಗಡ್ಕರಿ ಅವರ ಬಳಿ ಅನುಮತಿ ಪಡೆದುಕೊಳ್ಳುತ್ತೇವೆ.
ಅವ್ರು ಯಾರು
ಆ, ಇಲ್ಲ ಸರ್, ಬಟ್ ಮಾಡ್ತಾ ಇದ್ದಾರೆ. ಯಾರ್ಯಾರು ಬಂದಿದೆ
ಅವರು ಫಾಸ್ಟ್ ಟ್ರ್ಯಾಕ್ ಮಾಡಕ್ಕೆ ಹೇಳಿ.
ಫೋಟೋ ತಗೊಳ್ಳೋದು
ಇದೇನೆ ಮ್ಯಾಕ್ಸಿಮಮ್ is Chandapura
ನಾನು ನಿಲ್ಸ್ಕೊಪ್ಪ ನಿಮಿಷ ಅಣ್ಣ.
Chandapura under bridge ಅಂದ್ರೆ ಇದು ಎರಡ್ ಸಾವಿರದ ಇಸ್ವಿನಲ್ಲಿ ಜನ ಅದು ಇದು ಮಾರ್ಕೆಟ್ ಇದ್ದಾಗ ಸೊ ಅದಕ್ಕೆ ನಾವು ಪುರಸ ಇದು ಇದರಿಂದನೂ ಮಾಡೋಕ್ಕಾಗಲ್ಲ, ಗೊತ್ತಾಯ್ತಾ? ಅದನ್ನ ಆಕ್ಟಿವೇಟ್ ಮಾಡಿ ಅದಕ್ಕೆ ಏನಾಗ್ಬೇಕು? ಅಲ್ಲಲ್ಲ, ನಾನೇನ್ ಹೇಳೋದು, ಕಸ ಒಟ್ಟಲ್ಲಿ ಪುರಸಭೆನೆ ಮಾಡ್ಬೇಕು, ಎಲ್- ಎಲ್ಲೋದ್ರು ಅದೇನೆ. ಸ್ವಲ್ಪ ಆಕ್ಟಿವೇಟ್ ಮಾಡಿ.
ಜಾಗ ಇಲ್ಲ ಹೈವೇ ಅವರು ಸ್ವಲ್ಪ ಕೋಆಪರೇಟಿವ್ ಆಗಿದ್ರೆ ಪುರಸಭೆ ಅವ್ರು ಮಾಡ್ತಾರೆ.
ಅಲ್ಲಲ್ಲ ಅಲ್ಲಲ್ಲ ಅಲ್ಲಲ್ಲ, ಸರಿ ಸರಿ ಸರಿ.
ಅವರು ತುಂಬಾ ತೊಂದರೆ ಕೊಡ್ತಾರೆ.
ನಾ ನಾನೇನ್ ಹೇಳೋದು ಅಂದ್ರೆ, ಆ ಸೆಗ್ರಿಗೇಷನ್ ಒಂದು ಅದಕ್ಕೆ ಪ್ಲಾಂಟ್ಗಳು ಹಾಕಬೇಕು ನಾವು. ಈಗೇನಾಗುತ್ತೆ, ಆ ಕಸ ಚಿಲ್ಲಾಪಲ್ಲಿ ಆದ್ರೆ ರೋ ಇದು ಸೊಳ್ಳೆಗಳು, ಇದು ನೊಣ ಎಲ್ಲ ಬರುತ್ತೆ. ಈಗ ದೊಡ್ಡ ದೊಡ್ಡದು ಪ್ಲಾಂಟ್, ದೊಡ್ಡ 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 ಪ್ಲಾಂಟೇ ಬಂದಿದೆ, ದೊಡ್ಡ ದೊಡ್ಡದು ಪ್ಲಾಂಟೇ ಬಂದಿದೆ. ಅದು ಹಾಕ್ಬಿಟ್ರೆ ಎಲ್ಲ ಮಾಡ್ಲೇಬೇಕು ಸರ್.
ಸರ್, ಅದೊಂದು ಚಂದಾಪುರ ಎಲ್ಲೂ ಕಸ ಹಾಕೋದಕ್ಕೆ ಜಾಗನೇ ಇಲ್ಲ.
ಅಲ್ಲಲ್ಲ ಅಲ್ಲಲ್ಲ ಅಲ್ಲ, ಇವ ಇವಾಗ ಅದಕ್ಕೇನೆ ಏಜೆನ್ಸಿ ಇದ್ದಾರೆ, ಅದನ್ನ ಮಾಡಿಸ್ಬಿಟ್ಟು ಈಗೇನು, ಈಗ ನೋಡಿ, ಚಂದಾಪುರ, ಆಮೇಲೆ ಹೆಬ್ಬಗೋಡಿ, ಇವಕ್ಕೆಲ್ಲ ಬೆಂಗಳೂರು ಲೆಕ್ಕನೇ ಇದು. ಇದಕ್ಕೆ ಸಂಪನ್ಮೂಲದ ಕೊರತೆ ಇಲ್ಲ ಇದಕ್ಕೆ. ಈಗ ಬೇರೆ ಯಾವ್ದೋ ಕೋಲಾರನೋ ಅಥವಾ ಚಿಕ್ಕಬಳ್ಳಾಪುರನೋ ಆದ್ರೆ ಅಲ್ಲಿ ದುಡ್ಡು ಇರೋದಿಲ್ಲ, ಬಟ್ ಇಲ್ಲಿ ದುಡ್ಡು ಇರುತ್ತೆ, ಅದು ಉಪಯೋಗಿಸ್ಕೊಂಡು ಮಾಡಿ. ಈಗ ಇವ್ರದ್ದೇನ್ ಸಮಸ್ಯೆ ಇಲ್ಲ, ಇವ್ರು ಅಕ್ಸೆಸ್ ಕೊಟ್ರೆ ಇವ್ರುಗಳನ್ನ ಸಸ್ಪೆಂಡ್ ಮಾಡ್ತಿದ್ದಾರೆ ಯಾರು ಮಿನಿಸ್ಟ್ರಿ.
ಸರ್. ಸರ್, ಬೇರೆ ಬೇಡ ಸರ್. ಈಗ ಹಾಸನ್ ನೀವು ನೋಡಿದ್ದೀರಾ ಅಲ್ವಾ ಸರ್?
ಕರ್ಸೋಣ ಸರ್ ಅವ್ರನ್ನೂ, ಬಂದು
ಅಲ್ಲಪ್ಪ, ನಾ
ಹೋಟೆಲ್
ನೋಡಲಿ.
ನಾನು ಅದೇನೇ ಹೇಳೋದು, ನಿಮ್ ಪರವಾಗಿ ನಾವು ಮಿನಿಸ್ಟ್ರಿ ಮಾತಾಡ್ತೀವಿ.
ಹಾಂ, ಮೇಡಮ್ನವ್ರು ಏಕಾಏಕಿ ನೋಟಿಸ್ಗಳು ಇಶ್ಯೂ ಮಾಡಿಬಿಟ್ಟು ವಿತಿನ್ ತ್ರೀ ಡೇಸ್ನಲ್ಲಿ ರಿಪ್ಲೈ ಕೊಡಿ ಅಂದರೆ ಏನು ಸರ್ ಅದು ಅರ್ಥ?
ಕೃಷ್ಣ ಮತ್ತೆ ಒಂದು ಚೌಟ್ರಿ ಎಲ್ಲ ಇದೆಯಲ್ಲ ಸರ್. ಸರ್, ನಮ್ಮ ಫಾರ್ಮೆಟ್ ಏನಿದೆ ನಾವು ಫಾಲೋ.
ಇವ್ರ ಆಫೀಸ್ಗೆ ಒಂದು ಲೆಟ್ರ್ ಕೊಟ್ಟರೆ ತಿಂಗಳು ಗಟ್ಟಲೆ ತಿರುಗಬೇಕು. ನಮಗೆ ಮಾತ್ರ ವಿತಿನ್ ತ್ರೀ ಡೇಸ್ನಲ್ಲಿ ನಾವು ಕೊಡಬೇಕು ರಿಪ್ಲೈ.
ಸರ್, ನೂರು ವರ್ಷದ ಹಿಂದೆ, ನೂರು ವರ್ಷದಿಂದ ನಮ್ಮ ಜಮೀನು ಇಲ್ಲೇ ಇದೆ ಸರ್. ನೂರು ವರ್ಷದಿಂದ ನಾವು ಇದೇ ರೋಡಲ್ಲೇ ಹೋಗ್ಬೇಕು ನಾವು, ಬೇರೆ ಆಪ್ಷನ್ ಇಲ್ಲ, ಹಿಂಗೆ ಹೋಗ್ತಾ ಇದ್ವಿ.
ಏನದಕ್ಕೆ ಅರ್ಥ?
ನೀವು ಬಂದು ನಮ್ಮ ಜಾಗ ತಗೊಂಡ್ಮೇಲೆ ನಮ್ಗೆ ಎಲ್ಲಿ ಜಾಗ ಮತ್ತೆ
ಹಾಂ.
ಈಗ ನೀವು ಹೇಳೋದ್ರಲ್ಲಿ ಸಂಪೂರ್ಣ ನ್ಯಾಯ ಇದೆ.
ಹೋಗ್ಬೇಕು ಅಂದ್ರೆ?
ಬಟ್ ಈಗ ಈ ಕಾನೂನು ಬದಲಾವಣೆ ಮಾಡಬೇಕು, ಅದನ್ನ
ಅದೇ ಸರ್.
ಮೇಡಮ್, ಈಗ N H eight forty four ಇಲ್ಲಿ ಮಾಡ್ತಾ ಇದ್ದಾರೆ ಮೇಡಮ್. ಇನ್ನೊಂದು ಹೈವೇ ಬರ್ತಾ ಇದೆ. ಅಲ್ಲಿ ಸರ್ವಿಸ್ ರೋಡಲ್ಲಿ ನೀವು ಹೇಳ್ತಾ ಇರೋ ಹಾಗೆ ಸೈಡ್ ಸರ್ವಿಸ್ ರೋಡ್ಗೆ ಎಲ್ಲ ಕಾಂಕ್ರೀಟ್ ಇದು ಹಾಕಿ ಬ್ಲಾಕ್ ಮಾಡ್ತಾ ಇದ್ದಾರೆ. See sir, N H I rules ಅಲ್ಲಿ ಇರೋದನ್ನು any of the new highways it's mandatory, but for existing highways it may take ಅಂತ, it must take ಅಂತ ಎಲ್ಲೂ ಹೇಳ್ತಾರೆ.
ಎಲ್ಲಿದೆ ಕೊಡಿ.
ಇದೆ ಅಲ್ಲ, ನಾನು
ಎಲ್ಲಿದೆ ಕೊಡಿ. ಎಕ್ಸಿಸ್ಟಿಂಗ್ ಹೈವೇಸ್ ಅಲ್ಲಿ ಆಕ್ಸೆಸ್ ಪರ್ಮಿಷನ್ ತಗೊಂಬೇಡಿ ಅಂತ.
ತಗೊಂಬೇಡಿ ಅಂತಲ್ಲ, it may they may take ಅಂತ.
They may, they may.
Mandatory, not mandatory.
No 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 mandatory may take ಅಂತ ಇರಲ್ಲ, ತಗೋಬೇಕು ಅಂತ ಇರುತ್ತೆ.
ಓದಿ ಓದಿ ಅದನ್ನ ಓದಿ ಮಾರ್ಕ್ ಮಾಡಿ.
No, no,
ಅಂದ್ರೆ ನಮ್ಮ ಪ್ರಕಾರ ರೈತರು ಸುತ್ತಬೇಕು ಕೋರ್ಟು ಕಚೇರಿ.
ಕೋರ್ಟ್ ಅಂದ್ರೆ ನಿಮ್ಮ ನಿಮ್ಮ ಆಫೀಸ್ ಕೋರ್ಟ್.
ಸರ್, ಇಲ್ಲ ಸರ್, ಏನಂತಂದ್ರೆ ಇವರೆಲ್ಲ ಹೈಯರ್ ಅಪೀಲ್ ಹೋಗ್ತಾರೆ.
ಹಾ, ಅದೇ ಸರ್.
ಹಾಕ್ಲಿ ಸರ್, ಆರ್ ಟಿ I.
ನಾವಿನ್ನೊಬ್ಬ advocate ಇಟ್ಕೊಂಡು
ಹಾಕಿದ್ರೆ ನಮ್ಮ ಆರ್ ಓ ನಲ್ಲೇ ರಿಸಿಪ್ಟ್ ಮಾಡ್ತಾರೆ ಸರ್.
ಅಲ್ಲಿ ಹೆಲ್ಪ್ ಅಲ್ಲಿ ಹೆಲ್ಪ್ ಮಾಡ್ಬೇಕು.
ಹಾ, ಅದೇ ನಾವಿನ್ನೊಂದು ಅಡ್ವೊಕೇಟ್ ಇಟ್ಕೊಂಡು ಅವ್ರಿಗೆ ಫೀಸ್ ಕೊಟ್ಟು.
ನಾವು ಓದಿ mark.
Existing
In case of existing fuel stations, private properties for which approval was earlier
Earlier taken.
Earlier obtained from the district administration, state government and uh, and uh, retail outlet, private property was constructed on the road.
The state government.
Sir, ಈಗ ಸರ್, ಇದು ಟ್ವೆಂಟಿ ತರ್ಟಿ ಇಯರ್ಸ್ ಬ್ಯಾಕ್ ಇಲ್ಲಿ ಜಾಗ, ಇಲ್ಲಿವರೆಗೂ ಜಮೀನು ನಮ್ಮದು ಅಂತ ತಿಳ್ಕೊಳ್ಳಿ. ಒಂದು ನಿಮಿಷ ಮೇಡಮ್, ಒಂದು ನಿಮಿಷ, ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ ಮೇಡಮ್, ಒಂದು ನಿಮಿಷ.
ಫೈವ್ ಇಯರ್ಸ್ ಅವ್ರು ರಿನ್ಯೂವಲ್ ಮಾಡ್ಕೊಬೇಕು.
ಮೇಡಮ್, ಮೇಡಮ್, ಟೂ ಮಿನಿಟ್ಸ್ ನಾನು ಎಕ್ಸ್ಪ್ಲೇನ್ ಮಾಡ್ಬಿಟ್ಟು ಆಮೇಲೆ. ಇಲ್ಲಿವರೆಗೂ ನಮ್ದು ಆನ್ಸಿಸ್ಟರ್ ಪ್ರಾಪರ್ಟಿ ನೂರು ವರ್ಷದಿಂದ ಇತ್ತು. ನೀವು ಎನ್ ಎಚ್ ರೋಡ್ ಮಾಡಬೇಕು ಅಂದ್ರೆ ನಮ್ಮ ಹತ್ರ ಜಮೀನು ತಗೊಂಡ್ರಿ ನೀವು, ತಗೊಂಡ್ಬಿಟ್ಟು ನಾವು ರೋಡ್ ಮಾಡ್ಕೊಂಡು ಹೋಗ್ತೀವಿ, ದುಡ್ಡು ಕೊಟ್ಟು ರೋಡ್ ಮಾಡ್ಕೊಂಡು ನನ್ನ ಜಾಗ ಅಲ್ಲೇ ಇದೆ. ನಾನು ಅಲ್ಲಿ ಹೋಗ್ಬೇಕು ಅಂದ್ರೆ ಮತ್ತೆ ನಿಮ್ಮ ಹತ್ರ ಬಂದು ದುಡ್ಡು ಕೊಟ್ಟು ಪರ್ಮಿಷನ್ ತಗೋಬೇಕು. ಅದು ಏನು ನ್ಯಾಯ ಸರ್ ಇದು? ಸರ್ವಿಸ್ ರೋಡ್ ನಾನು ಯೂಸ್ ಮಾಡ್ತಾರೆ, ಮೈನ್ ರೋಡ್ ಅಲ್ಲ ಇದು, service road. Service road use ಮಾಡ್ತಾ ಇದ್ದೀನಿ. ನನ್ನ ಪಕ್ಕದಲ್ಲಿರೋ ಜಾಗಕ್ಕೆ ನಾನು ದುಡ್ಡು ಕೊಟ್ಬಿಟ್ಟು ನಿಮ್ಮ ಹತ್ರ ಪರ್ಮಿಷನ್ ಮತ್ತೆ ತಗೊಬೇಕು ಅಂದ್ರೆ ಏನು ಸರ್ ಇದು?
ಲಕ್ಷ ಲಕ್ಷ ಕೇಳ್ತಾರೆ.
ಲಕ್ಷ ಲಕ್ಷ ಸರ್, ಒಂದು ಲಕ್ಷ ಎರಡು ಲಕ್ಷ ಅಲ್ಲ ಸರ್.
ತಿಂಗಳಿಗೆ ಎರಡೆರಡು ಲಕ್ಷ ಕೊಡ್ಬೇಕು ಅಂತ ಕೇಳ್ತಾರೆ.
ಎಷ್ಟು ಮೀಟರ್ಗೆ ಬಿಲ್ಡಿಂಗ್ಗಳು ಇರಬೇಕು, ಹೇಗಿರಬೇಕು, ಪ್ರತಿ ಒಂದು ಸ್ಟ್ರೀಮ್ ಲೈನ್ ನಮಗೆ ಸರ್. ಇವಾಗ ನೀವು ಯಾರೇ ತಗೊಳ್ ಪರ್ಮಿಷನ್ ತಗೊಳ್ಳೋದ್ರಲ್ಲಿ ಏನು ಪ್ರಾಬ್ಲಮ್
ಕಾಸು ಎಲ್ಲಿ ಕೊಡೋದು ಮೇಡಮ್?
ಯಾಕ್ ಮೇಡಮ್ ಬೇಕು ಪರ್ಮಿಷನ್?
ಪರ್ಮಿಷನ್ ತಗೊಂಡ್ರೆ ನಮ್ಗೆ ತೊಂದರೆ ಇಲ್ಲ, ನಾಳೆ ಅರ್ಜಿ ಕೊಟ್ಬಿಡ್ತೀವಿ.
ಪರ್ಮಿಷನ್ ಕೊಡಿ, ಫ್ರೀ ಆಗಿ ಕೊಡಿ.
ಹಾ, ದುಡ್ಡು ಯಾಕೆ ಕಟ್ಟಬೇಕು?
ರೂಲ್ಸ್ ಇದೆ, ನೀವು ಅದನ್ನ ಕೊಡಿ.
ಅದೇ ಹೇಳ್ತಾ
ಎರಡು ಲಕ್ಷ, ಎರಡೂವರೆ ಲಕ್ಷ ತುಂಬಾ ಜಾಸ್ತಿ ಅಲ್ಲ ಮೇಡಮ್?
ಅಲ್ಲಲ್ಲ.
ಐದು ಸಾವಿರ, ಹತ್ತು ಸಾವಿರ
ಇದು ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಸರ್ ಇಲ್ಲಿರೋದು. ಇಲ್ಲ ಇಲ್ಲ ಮೇಡಮ್, ಸರ್, ಇಲ್ಲಿ ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಒಂದು ಅಂಗಡಿ ಜಾಗ ಇದೆ. ಹತ್ತು ಸಾವಿರ ಸ್ಕ್ವೇರ್ ಫೀಟ್.
ಈಗ ಒಂದು ನಿಮಿಷ. ಈಗ ಈ ಫೀಸ್ ಯಾವ ರೀತಿ ಫಿಕ್ಸ್ ಮಾಡಿದ್ದಾರೆ?
ಸರ್, ಅದೆಲ್ಲ ನಮ್ಮ ರೂಲ್ಸ್ ಅಲ್ಲಿನೇ ಇದೆ ಸರ್, ಅದೇ ತರ.
ಅಲ್ಲಲ್ಲ, ಸರಿ, ಎಲ್ಲ ವೆದರ್ ಅಲ್ಲ ಅಲ್ಲ, ಮಿನಿಸ್ಟ್ರಿಯಿಂದಾನೇ ಅದನ್ನ.
Sir, more than five lakhs ಇದೆ ಸರ್. ಹಾಂ,
ಅಲ್ಲಲ್ಲ, ಅದರಲ್ಲಿ ಅದರ ಅಲ್ಲ ಅಲ್ಲಲ್ಲ,
ಪ್ಲಸ್ ರಿಟರ್ನಬಲ್ ಡೆಪಾಸಿಟ್ ಎರಡು
ಇಯರಾ?
ನಾನೇನ್ ಹೇಳೋದು,
ಫ್ಲೈಓವರ್ ಮಾಡ್ಕೊಂಡು ಹೋಗ್ಬಿಡ್ಲಿ ಬಿಡಿ ಸರ್.
ಹೌದು,
ಅದನ್ನ ಅಮೌಂಟ್ ಅಲ್ಲಿ ಏನಾದ್ರು ಏನಾದ್ರು ರೆಡ್ಯೂಸ್ ಮಾಡೋದಕ್ಕೆ ನಾವು ಅಡ್ರೆಸ್ ಮಾಡ್ಬೋದಾ?
ರಿಟರ್ನಬಲ್ ಡೆಪಾಸಿಟ್ ಎರಡೂವರೆ lakh plus fees ಎರಡೂವರೆ lakh.
All over India it is the same.
Madam.
ಅಲ್ಲಲ್ಲ, let it be all over India, whether we can represent, ಯಾವುದು ಮಿನಿಸ್ಟ್ರಿಗೆ ರೆಪ್ರೆಸೆಂಟ್ ಮಾಡಿ.
Madam, ನಮ್ ಲ್ಯಾಂಡ್ಗಳು ಕಿತ್ಕೊಂಬೇಡಿ, ನಮ್ಗೆ ರೋಡ್ ಮಾಡಬೇಡಿ, ಫ್ಲೈಓವರ್ ಮಾಡ್ಕೊಂಡು ಆಕಾಶದಲ್ಲಿ ಹೋಗಿ.
Sir, I will draft a letter.
ರಿಟರ್ಗಲ್ಲ sir, ಎಷ್ಟು ಜಾಗ ಇದೆ ಅಷ್ಟು ಟ್ಯಾಕ್ಸಸ್ಗೆ.
ಅಲ್ಲಲ್ಲ, ನೀವು ಡ್ರಾಫ್ಟ್ ಮಾಡಿ ಲೆಟರ್ ಕೊಡಿ.
ಹ್ಮ್ ಹ್ಮ್
ನಾನು ನಿತಿನ್ ಗಡ್ಕರಿ ಅವ್ರ ಹತ್ರನೂ ಹೋಗಿ,
ಮಾತಾಡಿ.
ಹಾಂ, ಯೂಸ್ ಮಾಡಬೇಕು ಅಂತ ಅದಿರೋದು ಎನ್ ಎಚ್ I property use ಮಾಡಿದ್ರೆ ಅಂತ.
ತುಂಬಾ ಅನುಕೂಲ ಆಗುತ್ತೆ, ಅವೆಲ್ಲ ಸಣ್ಣ ಸಣ್ಣ ಅಂಗಡಿಗಳಿದೆ, ಅವ್ರಿಗೆ ಆಕ್ಸೆಸ್ ಬೇಕಾಗುತ್ತೆ, ಅವ್ರಿಗೆ ಇಷ್ಟು ಡಿಪಾಸಿಟ್ ಕಟ್ಟಕ್ಕಾಗಲ್ಲ.
ಬಟ್ ಇವರು ಸರ್ವಿಸ್ ರೋಡ್ ಇರೋದಕ್ಕೆ ನೀವು ಇದು ಮಾಡ್ತಾರೆ. ಇಲ್ಲಿ ನಾವು ಸರ್ವಿಸ್ ರೋಡ್ ನಿಂತಿರೋದು.
ಸೊ ಅದಕ್ಕೆ ಒಂದು ಕೆಟಗರಿ ಮಾಡಲಿ ಅವರು, ಎ ಕೆಟಗರಿ, ಬಿ ಕೆಟಗರಿ ಅಂತ ಮಾಡಿ.
ಅವ್ನು ಈಗ ಈ ಅಂಗಡಿ ಅವನು ಅವ್ನು ಎರಡೂವರೆ ಲಕ್ಷ
ಇ- ಇದೆಲ್ಲ ತುಂಬಾ ಈ- ಇವೆಲ್ಲ ಲೋ ಇನ್ವೆಸ್ಟ್ಮೆಂಟ್, ಸಣ್ಣ ಸಣ್ಣ ಹೋರ್ಡಿಂಗ್ಸು, ಅವ್ರಿಗೆ ಎರಡು ಮೂರು ಲಕ್ಷ ಕಟ್ಟಕ್ಕಾಗಲ್ಲ.
ಹಣ
ಸೊ ಆ ಥರ ಮಾಡೋಣ ಬೇಕಾದ್ರೆ. ಅಲ್ಲಿ ಬೇಕಾದ್ರೆ ಇವ್ರ ಕೈಲಿ ಇರಲ್ಲ ಅದು, ಮಿನಿಸ್ಟ್ರಿಗೆ ಮಾತಾಡಿ
ಮೇಡಮ್, ಮತ್ತೆ ಇನ್ನೊಂದು ಮೇಡಮ್
సిటీ లిమిట్లో ఎట్లా చేస్తారు వీళ్ళు?
ಅಲ್ಲೇನಾದ್ರೂ ವೆದರ್.
ಇವೆಲ್ಲ ಕ್ಯಾಬಿನೆಟ್ ಅಲ್ಲಿ
ಹೈವೇನೇ ಒಂದು ಪಾಸ್ ಹೇಳ್ತಾರೆ.
ಅಲ್ಲ,
ఏడ
ಸರ್, ಪಾಲಿಸಿ ಗೈಡ್ಲೈನ್
ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಗಿದೆ.
ఎలా మడివాళ ముంగట హైవే కదా.
ಇರೋದು ಎಕ್ಸಿಸ್ಟಿಂಗ್ ಹೈವೇಸ್ಗೆ ಇಲ್ಲ, ಅಪ್ಲಿಕೇಬಲ್ ಇಲ್ಲ ಮೇಡಮ್. ನೀವು ನ್ಯೂ ಗ್ರೀನ್ ಫೀಲ್ಡ್ ಹೈವೇಸ್ ಏನ್ ಮಾಡ್ತಾ ಇದ್ದೀರಾ?
ಮೇಡಮ್, ಈಗ ಮಡವಾಳ ಮಡವಾಳ ಜಂಕ್ಷನ್ ಎಲ್ಲ
ನೋ ನೋ
ಇಲ್ಲ ಇಲ್ಲ ಮೇಡಮ್.
ಯಾವ ತರ ಮಾಡ್ತಾ ಇದ್ದೀರಾ ಮೇಡಮ್? ಮೇಡಮ್, Madiwala ಆ ಕಡೆ ಎಲ್ಲ ಎಲ್ಲಿ ಮಾಡ್ತಾ ಯಾವ ತರ ಮಾಡ್ತಾ ಇದ್ದೀರಾ?
They may take permission ಅಂತಿದೆ ಮೇಡಮ್.
ಎನ್ ಎಚ್ ಎನ್ ಎಚ್ ನಮಗೆ ಬರಲ್ಲ
ರೈತರ ಹತ್ರ ಲ್ಯಾಂಡ್ ತಗೊಂಬೇಡಿ ಮೇಡಮ್ ನೀವು.
ಅದು ಎನ್ ಎಚ್, state N
ಫ್ಲೈಓವರ್ ಮೇಲೆ ಆಕಾಶದಲ್ಲಿ land
N H
H.
ಇದಾಕೊಂಬಿಡಿ road.
N H road ಮಾತ್ರ ನಾವು ಆಕ್ಸೆಸ್ ತಗೋಬೇಕು.
ಹಾ, ಅವರು ಅವರು ಎಲ್ಲ ಆಕ್ಸೆಸ್ ಬರ್ದೇ ಬರೀತಾರೆ. ಯಾಕಂತ ಅಂದ್ರೆ ಸರ್, ಇವಾಗ ರಾಜ್ಮಾರ್ಗ್ ಯಾತ್ರ ಏನ್ ಬಂತು, ನಾವ್ ಎನ್ಕ್ರೋಚ್ಮೆಂಟ್ಸ್ ರಿಮೂವ್ ಮಾಡಿಲ್ಲ ಅಥವಾ ಯಾವ್ದಾದ್ರು ಪರ್ಮಿಷನ್ ಕೊಡ್ದೇನೆ ನಾನು ಆಕ್ಸೆಸ್ ಕೊಡ್ತಿದ್ರೆ ನನ್ನನ್ನು ಇಮಿಡಿಯೇಟ್ ಸಸ್ಪೆಂಡ್
ಸಿಟಿ ಲಿಮಿಟ್ಸ್ ಯಾಕೆ ಮೇಡಮ್ ಹಂಗೆ ಇದೆ?
ಮೇಡಮ್, ನೀವು ಎನ್ಕರೇಜ್
ಮಾಡ್ತಾರೆ. ನಮ್ಮನ್ನ ಯಾವ್ದೇ ನಮಗೂ ಯಾವ್ದು ಎಕ್ಸ್ಪ್ಲನೇಷನ್ ಕಾಲ್ ಮಾಡಲ್ಲ. Within within twenty four hours suspension ಆಗ್ತಾ ಇದೆ sir N H I.
Madam, encroachments clear ಮಾಡಿ madam, ಅದ್ ನಾವು ಬೇಡ ಅಂತ ಹೇಳಲ್ಲ.
So I also little vigilant.
Encroachment ನಾವು ಯಾರು ಕೇಳ್ತಿಲ್ಲ ಮೇಡಮ್, ದಯವಿಟ್ಟು ನಾವು
ಎನ್ಕ್ರೋಚ್ಮೆಂಟ್ ಯಾರು ಕೇಳ್ತಾ ಇಲ್ಲ
ಅಲ್ಲ ಅಲ್ಲ,
ಅದಕ್ಕ
madam.
Encroachments and access ಅಂತ ಹೇಳ್ತಾ ಇರೋದು ನಾನು.
Madam, accesses are there from twenty thirty years, madam. How can ಇವಾಗ ಈಗ ಬಂದು ನೀವು ಇದನ್ನ ಮಾಡ್ಬೇಕು ಅಂದ್ರೆ ಹೆಂಗಾಗತ್ತೆ ಮೇಡಮ್ ಅದು?
ನೋ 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 ಎಲ್ಲರೂ ಆಕ್ಸೆಸ್ ತಗೊಳ್ತಾರೆ.
ಅವ್ರು ಹೇಳ್ತಾ ಇಲ್ಲ ಇವ್ರೆ, is not telling, ಇರೋ ರೂಲ್ಸ್ ಹೇಳ್ತಾ
ಎಲ್ಲ ಮೂರು
ಹಾ ಅಲ್ಲಲ್ಲ, ನಾವು ಬ್ಲೇಮ್ ಮಾಡ್ತಾರೆ ನಾಟ್ ಶಿ, ನಾವು ಓವರ್ ಆಲ್ ಇದನ್ನ ಅಷ್ಟೇ ಎನ್ ಎಚ್ ಎಗೆ ಹೇಳ್ತಿರೋ.
ಇದ್ದಾರೆ. ಸೊ ಅದನ್ನ ನಾವು, ಅಲ್ಲಲ್ಲ, ನಾನೇ ಅಲ್ಲ, ನಾವ್ ಹೇಳೋದು, ಅಲ್ಲಲ್ಲ, ನಾನೇನ್ ಹೇಳೋದು, ಇದು ಇನ್ಕನ್ವೀನಿಯನ್ಸ್ ಆಗ್ತಾ ಇದೆ.
ಆಡ್ ಆಕ್ಸಿಸ್ ಕ್ಲೋಸ್
ಇದನ್ನ ಮಿನಿಸ್ಟ್ರಿ ಜೊತೆ ಏನಾದ್ರು ಮಾತಾಡಿ ಡೆಲ್ಲಿಗೆ ಇದು ಮಾಡೋಣ.
Definitely sir, I will draft, I will clearly draft.
draft ನೀವು ಒಂದು represent ನೀವು Representation ಕೊಡಿ ಟು ನ್ಯಾಷನಲ್ ಹೈವೇ, ಓಕೆ?
ಎಸ್
ಸೊ ಅವರು ಅದ್ರ ಮೇಲೆ ಏನ್ ಮಾಡ್ತಾರೆ, ನಾವೆಲ್ಲ ಒಟ್ಟಿಗೆ ತಗೊಂಡೋಗಿ will have a discussion.
Sir, city limits ಅಲ್ಲೆಲ್ಲ ಆಕ್ಸಿಸ್
Land
ಕೊಟ್ಟಿದ್ದಾರೆ, ಆಕ್ಸೆಸ್ ಇಲ್ಲ ಅವ್ರಿಗೆ.
ಬೇರೆ ಪ್ಲಾನ್ ಕೊಡ್ತಾರೆ, ಅಲ್ಲಿ ಯಾಕೆ ಸರ್ ಬಂದ್ ಮಾಡ್ತಾ ಇಲ್ಲ ಇದು?
ಸಿಟಿಲೂ ಆಕ್ಸೆಸ್ಗೂ ಅಲ್ಲಿ
ಎಲ್ಲದರಲ್ಲೂ ಇದೆ ಸರ್, ಪರ್ಮಿಷನ್ ತಗೊಳ್ಳೇಬೇಕು
ಹೌದಾ? ಯಾ- ಯಾವಾಗಿಲಿಂದ ಇದು?
ಸರ್. ಮೇ ಯಾವಾಗಿಂದನೂ ಇದೆ ಸರ್, ಯಾವಾಗ್ಲೂ ಇದೆ ಇದು.
ಸಿಟಿದು ಬೇರೆ
ಬಟ್ ಮೊದ್ಲಿಂದ ಯಾರು ಫಾಲೋ ಮಾಡ್ಲಿಲ್ವಲ್ಲ
ಬಟ್ ಇವಾಗ ನಮ್ಮಲ್ಲಿ ಎನ್ಫೋರ್ಸ್ಮೆಂಟ್ ತುಂಬಾ ಸ್ಟ್ರಿಕ್ಟ್ ಆಗಿ ಆಗ್ಬಿಟ್ಟಿದೆ ಸರ್.
ಆಫೀಸರ್ಸ್ will be.
ಇಲ್ಲ, ಹೊಸದಾಗಿ ಇವರು ಎನ್ಕ್ರೋಚ್ಮೆಂಟ್ ಅಂತ ಒಂದು ಈ ಕಂಪ್ನಿನ ಅಡಾಪ್ಟ್
ಹಾ,
So ಅಲ್ಲ, ಈಗ ನೀವೊಂದು ರೆಪ್ರೆಸೆಂಟೇಷನ್
ಮಾಡ್ಕೊಂಡಿದ್ದಾರೆ ಸರ್. ಈಗ
ಹೊಸ್ದಾಗಲ್ಲ, ಅವ್ರು ನಮ್ಮಲ್ಲಿನೇ ಇರೋದು.
ಅದು ಯಾರು, ಏನು ಅವ್ರ ಹೆಸರು, ಏನು
ಅವ್ರು ಇಪ್ಪತ್ತು ವರ್ಷದಿಂದ ನಮ್ ಮಾರ್ಕೋನ
ಮೇಡಮ್, ಇಷ್ಟು ತನಕ ಇರ್ಲೇ ಇರ್ಲಿಲ್ವಲ್ಲ?
ಮಾರ್ಕೋನ್ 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 ಅಂತ ಹೇಳಿ ಹೊಸದಾಗಿ
ಅಲ್ಲ, ಈಗ ನಾನು
ಇಷ್ಟು ತನಕ ಯಾರು ಕೇಳಿಲ್ವಲ್ಲ?
ಇಷ್ಟು ತನಕ ಯಾರು ಬಂದಿಲ್ವಲ್ಲ.
ಅಲ್ಲ, ನಾನೇನ್
ಈಗ ನೀವು ಬಂದ ಮೇಲೇನೆ ಈ ತೊಂದರೆ ಕೊಡ್ತಾ ಇರೋದು.
ಅಲ್ಲಲ್ಲ, ಈಗೇನಾಗಿದೆ
ಇಷ್ಟು ತನಕ ಇರ್ಲಿಲ್ವ ಕಾನೂನು
ಕೋಲಾರ್ ರೋಡ್ ಅಲ್ಲೂ ಹೀಗೆ ಇತ್ತು sir.
ಈಗೇನಾಗಿದೆ ಗೊತ್ತಾ?
ಸರ್?
ಅಲ್-
ಇಷ್ಟು ತನಕ ಇರ್ಲಿಲ್ವ ಸರ್
Came and
ಅಲ್ಲಲ್ಲಲ್ಲ,
ಕಾನೂನು?
cleared everything
ಈಗೇನಾಗಿದೆ, ಈಗ ಇವ್ರದ್ದೇನ್ ಸಮಸ್ಯೆ ಇಲ್ಲ, ಇವ್ರು ಅಕ್ಸೆಸ್ ಕೊಟ್ರೆ ಇವ್ರುಗಳನ್ನ ಸಸ್ಪೆಂಡ್ ಮಾಡ್ತಿದ್ದಾರೆ.
ಹಾ ಹಾ
ಯಾರು?
sir.
Ministry.
ಹಾ
Sir, ಬೇರೆ ಬೇಡ ಸರ್. ಈಗ ಹಾಸನ್ ನೀವು ನೋಡಿದೀರಾ, ಹೋಟೆಲ್
ಕರ್ಸೋಣ ಸರ್ ಅವ್ರನ್ನೂ, ಬಂದು ನೋಡ್ಲಿ.
ಅಲ್ಲಪ್ಪ, ನಾ ನಾನ್ ಅದೇನೇ ಹೇಳೋದು, ನಿಮ್ ಪರವಾಗಿ ನಾವು ಮಿನಿಸ್ಟ್ರಿಗೆ ಮಾತಾಡ್ತೀವಿ.
ಹಾ ಮೇಡಮ್ನವ್ರು ಏಕಾಏಕಿ ನೋಟಿಸ್ಗಳು ಇಶ್ಯೂ ಮಾಡಿಬಿಟ್ಟು ವಿತಿನ್ ತ್ರೀ ಡೇಸ್ನಲ್ಲಿ ರಿಪ್ಲೈ ಕೊಡಿ ಅಂದರೆ ಏನು ಸರ್ ಅದು ಅರ್ಥ?
ಆ ಮತ್ತೆ ಒಂದು ಬೌಂಡ್ರಿ ಎಲ್ಲ ಇದೆ. ನಮ್ ಫಾರ್ಮೆಟ್ ಏನಿದೆ ನಾವು
ಇವ್ರ ಆಫೀಸ್ಗೆ ಒಂದು ಲೆಟ್ರ್ ಕೊಟ್ಟರೆ ತಿಂಗಳಗಟ್ಟಲೆ ತಿರುಗಬೇಕು. ನಮಗೆ ಮಾತ್ರ ವಿತಿನ್ ತ್ರೀ ಡೇಸ್ನಲ್ಲಿ ನಾವು ಕೊಡಬೇಕು ರಿಪ್ಲೈ.
ಸರ್, ನೂರು ವರ್ಷದ ಹಿಂದೆ, ನೂರು ವರ್ಷದಿಂದ ನಮ್ಮ ಜಮೀನು ಇಲ್ಲೇ ಇದೆ ಸರ್. ನೂರು ವರ್ಷದಿಂದ ನಾವು ಇದೇ ರೋಡಲ್ಲೇ ಹೋಗ್ಬೇಕು ನಾವು, ಬೇರೆ ಆಪ್ಷನ್ ಇಲ್ಲ, ಹಿಂಗೆ ಹೋಗ್ತಾ ಇದ್ವಿ.
ಏನದಕ್ಕೆ ಅರ್ಥ?
ನೀವು ಬಂದು ನಮ್ಮ ಜಾಗ ತಗೊಂಡ್ಮೇಲೆ ನಮ್ಗೆ ಎಲ್ಲಿ ಜಾಗ ಮತ್ತೆ
ಹಾಂ,
ಈಗ ನೀವು ಹೇಳೋದ್ರಲ್ಲಿ ಸಂಪೂರ್ಣ ನ್ಯಾಯ ಇದೆ.
ಹೋಗ್ಬೇಕು ಅಂದ್ರೆ?
ಬಟ್ ಈಗ ಈ ಕಾನೂನು ಬದಲಾವಣೆ ಮಾಡಬೇಕು, ಅದನ್ನ ಮಿನಿಸ್ಟರ್ ಹತ್ರ ಇದು ಮಾಡ್ಬೇಕು.
ಮೇಡಮ್, ಈಗ N H eight forty four ಇಲ್ಲಿ ಮಾಡ್ತಾ ಇದ್ದಾರೆ ಮೇಡಮ್, ಇನ್ನೊಂದು ಹೈವೇ ಬರ್ತಾ ಇದೆ. ಅಲ್ಲಿ ಸರ್ವಿಸ್ ರೋಡ್ ಅಲ್ಲಿ ನೀವು ಹೇಳ್ತಾ ಇರೋ ಹಾಗೆ ಸೈಡ್ ಸರ್ವಿಸ್ ರೋಡ್ ಎಲ್ಲ ಕಾಂಕ್ರೀಟ್ ಇದು ಹಾಕಿ ಬ್ಲಾಕ್ ಮಾಡ್ತಾ ಇದ್ದಾರೆ. See sir, N H I rules ಅಲ್ಲಿ ಇರೋದನ್ನು any of the new highways it's mandatory, but for existing highways it may take ಅಂತ, it must take ಅಂತ ಎಲ್ಲೂ ಹೇಳ್ತಾರೆ.
ಎಲ್ಲಿ ಎಲ್ಲಿದೆ ಕೊಡಿ, ಎಲ್ಲಿದೆ ಕೊಡಿ.
ಇದೆ ಅಲ್ಲ, ನಾನು ತೋರಿಸ್ತೀನಿ.
ಎಕ್ಸಿಸ್ಟಿಂಗ್ ಹೈವೇಸ್ ಅಲ್ಲಿ ಆಕ್ಸೆಸ್ ಪರ್ಮಿಷನ್ ತಗೊಂಬೇಡಿ ಅಂತ ಎಲ್ಲಿ?
ತಗೊಂಬೇಡಿ ಅಂತಲ್ಲ, it may they may take ಅಂತ, they
May
They may they may may
may mandatory, it's not mandatory.
ನೀವು may ಟೇಕಿನೇ, no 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 mandatory may take ಅಂತ ಇರಲ್ಲ, ತಗೋಬೇಕು ಅಂತ ಇರುತ್ತೆ.
it's not. ಇರಿ ಇರಿ, ತೋರಿಸ್ತೀನಿ. ಇದೆ ಇದೆ, ನಾವು ಓದಿದೀವಿ ಓದಿದೀವಿ ಅದನ್ನ ಓದಿ ಮಾರ್ಕ್ ಮಾಡಿದ್ದೀವಿ.
ತೋರ್ಸ ಅದೇ ಆ ಪ್ರಿಂಟ್ಔಟ್ ತೆಗೆದ್ಕೊಂಬರಕ್ಕಿಲ್ವೇನೋ
ಪ್ರಿಂಟ್ ಪ್ರಿಂಟ್ ಇಸ್ತಾರಲ್ಲ
ಅಲ್ಲ, ನೀವು ಅದೇ ತರನೇ ನನಗೆ ಅಪೀಲ್ ಹೋಗಿ ನಾನ್ ಕೋರ್ಟಿಗೆ ಬಂದ್ಬಿಟ್ಟು ನಮ್ ಕಡೆಯವ್ರ ಹತ್ರ ಮಾತಾಡ್ತೀನಿ.
ಮೇಡಮ್? ಅಂದರೆ ನಿಮ್ಮ ಪ್ರಕಾರ
ನೋ ನೋ
ಅಲ್ಲ ಅಲ್ಲ ಅಲ್ಲ
ಅಲ್ಲ ಮೇಡಮ್, ಅಂದರೆ ನಿಮ್ಮ ಪ್ರಕಾರ ರೈತರು ಸುತ್ತಬೇಕು ಕೋರ್ಟು ಕಚೇರಿ.
ಅಲ್ಲ, ಕೋರ್ಟ್ ಅಂದ್ರೆ ನಿಮ್ಮ ನಿಮ್ಮ ಆಫೀಸ್ ಕೋರ್ಟ್
ಹಾಂ
ಸರ್, ಇಲ್ಲ ಸರ್, ಎಲ್ಲ ಹೈಯರ್ ಅಪೀಲ್ ಹೋಗ್ತಾರೆ.
ಅಲ್ಲ, ನಿಮ್ ಕೋರ್ಟ್ ಅಂದ್ರೆ
ಹಾಂ ಅದೇ sir, ನಾವಿನ್ನೊಬ್ಬ advocate ಇಟ್ಕೊಂಡು,
R T I apply sir, R T I appeal ಹಾಕಿದ್ರೆ ನಮ್ಮ ಆರ್ ಓ ನನಗೆ ಮಾಡ್ತಾರೆ.
ಅಲ್ಲಿ ಹೆಲ್ಪ್ ಅಲ್ಲಿ ಹೆಲ್ಪ್ ಮಾಡ್ಬೇಕು.
ಹಾಂ ಅದೇ ನಾವಿನ್ನೊಂದು ಅಡ್ವೊಕೇಟ್ ಇಟ್ಕೊಂಡು ಅವ್ರಿಗೆ ಫೀಸ್ ಕೊಟ್ಟು.
ಹಾ ಸರ್, ಇಲ್ಲೇ ಇದೆ ನೋಡಿ ಸರ್, ನಾವು ಓದಿ mark.
In case of existing fuel stations, private properties for which approval was earlier
Earlier taken
earlier obtained from the district administration, state government, and uh, and uh, retail outlet, private property was constructed on the road before
All the state government.
before its declaration as N H.
renewal of the access permission may be
ಹೇಗಿದೆ ಸರ್?
paper ತೆಗೆಯೋಣ.
ಸರ್, ಹಾಕೊಳ್ಳಿ, ಪರವಾಗಿಲ್ಲ.
ಇವತ್ತು ಚಂದಾಪುರ ಮತ್ತು ಅತ್ತಿಬೆಲೆ ಈ ನ್ಯಾಷನಲ್ ಹೈವೇ ಏನಿದೆ, ಇದರ ನಾವು ವೀಕ್ಷಣೆಗೆ ನಮ್ಮ N H A I project director ಆದ ಅರ್ಚನಾ ಅವರು ಮತ್ತು ಬೇರೆ ಅವರ ಅಧಿಕಾರಿಗಳ ಜೊತೆ ನಾವು ಇವತ್ತು ಇದನ್ನು ವೀಕ್ಷಣೆ ಮಾಡಿದ್ದೇವೆ. ಇವತ್ತು ಚಂದಾಪುರದಿಂದ ಅತ್ತಿಬೆಲೆ ತನಕ ಇವತ್ತು ನೋಡಿರ್ಬೋದು, ಬಹಳ ಟ್ರಾಫಿಕ್ ಕಂಜೆಷನ್ ಇದೆ, ವಾಹನಗಳ ದಟ್ಟಣೆ ತುಂಬಾ ಇದೆ. ಇಲ್ಲೆಲ್ಲ ಹೆವಿ ವೆಹಿಕಲ್ಸ್ ಹೋಗ್ತಾ ಇದೆ. ಅದರ ಜೊತೆ ಜೊತೆಗೆ ಏನಾಗಿದೆ, ಇಲ್ಲಿ ಎರಡು ಕಡೆನೂ ಪಾಪ ಆ, ಕೆಲವು ಹಳ್ಳಿಗಳಿದೆ, ಸ್ಕೂಲ್ ಮಕ್ಕಳು ಹೋಗ್ಬೇಕು, ದಿನನಿತ್ಯ ಕೆಲಸಕ್ಕೆ ಜನಗಳು ಆ, ಓಡಾಡಬೇಕು ಆ ಕಡೆಯಿಂದ ಈ ಕಡೆ. ಅದರಿಂದ ರೋಡ್ ಕ್ರಾಸ್ ಮಾಡೋದು ಕಷ್ಟ ಇದೆ. ಆ ದೃಷ್ಟಿನಲ್ಲಿ ಚಂದಾಪುರ ಟು ಅತ್ತಿಬೆಲೆ ಈ ನ್ಯಾಷನಲ್ ಹೈವೇ ಈ ಸ್ಟ್ರೆಚ್ ಏನಿದೆ, ಇಲ್ಲಿ ನಾಲ್ಕು ಬ್ಲ್ಯಾಕ್ ಸ್ಪಾಟ್ನ ಐಡೆಂಟಿಫೈ ಮಾಡಿದ್ದಾರೆ ಎನ್ ಎಚ್ ಎ ನವರು. ಆ ಬ್ಲ್ಯಾಕ್ ಸ್ಪಾಟ್ನಲ್ಲಿ ಡಿಕಂಜೆಸ್ಟ್ ಮಾಡಲಿಕ್ಕೆ ಏನು ಕೆಲಸ ಮಾಡಬೇಕು, ಕೆಲವು ಫ್ಲೈಓವರ್ ಆಗ್ಬೋದು ಅಥವಾ ವೆಹಿಕಲ್ Over over pass, vehicle over ಪಾಸ್ಗೆ ಇದಕ್ಕೆ ಟೆಂಡರ್ ಕೂಡ ಕರೆದಿದ್ದಾರೆ. ನೂರ ಅರವತ್ತು ಕೋಟಿ ವೆಚ್ಚದ ಟೆಂಡರ್ ಅನ್ನ ಕರೆದಿದ್ದಾರೆ. ಈಗ ಇದರ ಕಾಮಗಾರಿ ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಪ್ರಾರಂಭ ಆಗುತ್ತೆ. ನಂತರ ಇನ್ನೊಂದು Chandapura under pass, railway under pass ಅಲ್ಲಿ ಅದನ್ನ ಅಗಲೀಕರಣ ಮಾಡೋಂಥದ್ದು, ವೈಡ್ನಿಂಗ್ ಮಾಡೋಂಥದ್ದು, ಅದನ್ನು ಕೂಡ ಕೆ ರೈಡಿಗೆ ಕೊಟ್ಟಿದ್ದಾರೆ ಅರವತ್ತು ಕೋಟಿ ವೆಚ್ಚದಲ್ಲಿ.
ಸರ್ವಿಸ್
ಬಹುಶಃ ಇದೆಲ್ಲ ಅದು ಒಂದ್ ಎರಡು ವರ್ಷ ಆಗುತ್ತೆ ಅದು ಅಂಡರ್ ಪಾಸ್. ಯಾಕೆಂದ್ರೆ ಈಗೇನಾಗುತ್ತೆ ಸಮಸ್ಯೆಗಳು, ಇದನ್ನೆಲ್ಲ ಮಾಡ್ಬೇಕಾದ್ರೆ ಟ್ರಾಫಿಕ್ ಡೈವರ್ಷನ್ಗಳು ಮಾಡ್ಬೇಕಾಗತ್ತೆ, ಜನರ ಸಹಕಾರ ಕೂಡ ಬೇಕಾಗುತ್ತೆ. ಸೊ ಹೀಗಾಗಿ ಆ, ಈಗ ಇದಕ್ಕೆ ವೇಗ ಸಿಕ್ಕಿದೆ. ಇದು ಹಲವಾರು ದಿನಗಳಿಂದ ಇದು ನೆನೆಗುದಿಗೆ ಬಿದ್ದಿತ್ತು, ಈಗ ಇದಕ್ಕೆ ವೇಗ ಸಿಕ್ಕಿದೆ. ಸೊ ಹೀಗಾಗಿ ಇದು ಟ್ರಾಫಿಕ್ ವಾಹನ ದಟ್ಟಣೆ ಏನಿದೆ ಆ, ಅದು ಕಡಿಮೆ ಆಗುತ್ತೆ. ಸೊ ಇದೊಂದು ನ್ಯಾಷನಲ್ ಹೈವೇ ಅಥಾರಿಟಿಯಿಂದ ತೆಗೆದುಕೊಂಡಂತ ಒಂದು ಉತ್ತಮವಾದಂಥ ಒಂದು ಕಾಮಗಾರಿ, ಉತ್ತಮವಾದಂಥ ಕೆಲಸ. ಸೊ ಅದಕ್ಕೋಸ್ಕರ ನಾವೆಲ್ಲ ಇನ್ನೆರಡು ವರ್ಷದಲ್ಲಿ ಈ ಟ್ರಾಫಿಕ್ ಸ್ಮೂತ್ ಆಗಿ ಹೋಗುತ್ತೆ.
ಸೊ ಸ್ಥಳೀಯ ಮುಖಂಡರು ಸಾಕಷ್ಟು ಆರೋಪಗಳು ಮಾಡ್ತಾ ಇದ್ರು.
ಅಲ್ಲ, ಅವ್ರೇನ್ ಮಾಡಿದೆ ಅದು ಹೌದು, ಆಕ್ಸೆಸ್ ಸಿಗ್ತಾ ಇಲ್ಲ, ಆ, ಅದಕ್ಕೆ ಪರ್ಮಿಷನ್ ಬೇಕು. ಹಾಗಾಗಿ ಅವರು ಪಾಪ ಅವ್ರದ ಮನದಾಳದ ಮಾತನ್ನ ಹೇಳಿದ್ದಾರೆ, ಅದು ನಿಜ ಕೂಡ. ಯಾಕೆಂದ್ರೆ ಪರ್ಮಿಷನ್ ತಗೋಬೇಕಾದ್ರೆ ಹಣ ಕಟ್ಟಬೇಕು. ಆ ಅದರ ಸ್ವಂತ ಅವ್ರು ಹೇಳೋದು ನಮ್ಮ ಸ್ವಂತ ಜಮೀನು ನಾವು ಇದು ಕೊಟ್ಟಿದ್ದೀವಿ, ಈಗ ನಮ್ಮ ಜಮೀನು ಅಥವಾ ನಮ್ಮ ಆ, ಇದು ಆಸ್ತಿನಲ್ಲೇ ನಾವೇನೋ ಅಂಗಡಿ ಇಟ್ಕೊಂಡಿದ್ದೀವಿ, ಬೇರೆ ಬೇರೆ ಎಸ್ಟಾಬ್ಲಿಷ್ಮೆಂಟ್ ಹೋಗೋಕ್ಕಾಗ್ತಾ ಇಲ್ಲ, ಅದಕ್ಕೆ ಫೀಸ್ ಜಾಸ್ತಿ ಆಗ್ತಾ ಇದೆ ಅಂತ. ಈ ವಿಚಾರನ ನಾವು ನಮ್ಮ ಕೇಂದ್ರದ ಆ, ಸಾರಿಗೆ ಮಂತ್ರಿಗಳಾದಂಥ ನಿತಿನ್ ಗಡ್ಕರಿ ಅವ್ರ ಜೊತೆ ಮಾತಾಡಿ ಇನ್ ಮುಂದೆ ಇದಕ್ಕೆ ಯಾವ ರೀತಿ ಅದನ್ನ ಡಿಸ್ಕೌಂಟ್ ಏನಾದರೂ ಮಾಡಬೇಕಾ ಅಥವಾ ಅದನ್ನ ಎಕ್ಸಂಪ್ಷನ್ ಮಾಡಬೇಕಾ, ಅದ್ರ ಬಗ್ಗೆ ನಾವು ಆ, ಮಾತಾಡ್ತೀವಿ.
ನಾಗಮಂಗಲದಲ್ಲಿ ಕಳೆದ ರಾತ್ರಿ ಚ- ಗಣೇಶ ಬಿಡುತ್ತ ಏನೋ ಒಂದು ಮ- ಘಟನೆ ನಡೆದಿದೆ ಸರ್. ಇದ್ರ ಬಗ್ಗೆ ತಮ್ಮ ಅಭಿ ಪ್ರತಿಕ್ರಿಯೆ ಸರ್?
ಅಲ್ಲ, ಈ ರೀತಿ ಆಗ್ಬಾರ್ದು. ಈಗ ಇವೆಲ್ಲ ಈ ಧಾರ್ಮಿಕ ಆ, ಮೆರವಣಿಗೆಗಳಿದ್ದಂಥ ಸಂದರ್ಭದಲ್ಲಿ ಅವರವ್ರದ್ದು ಪ್ರಚಾರ ಅವ್ರು ಮಾಡ್ಕೊಂಡು ಹೋಗ್ತಾರೆ, ಅಥವಾ ಅದಕ್ಕೆ ಯಾರೂ ಅಡಚಣೆ ಮಾಡಬಾರ್ದು. ಇದೆಲ್ಲ ಆ, ಒಂದು ಸಮಾಜದ ಆ, ಆರೋಗ್ಯ ಹಾಳಾಗುತ್ತೆ ಇದರಿಂದ. ಅದರಿಂದ ಏನಾಗುತ್ತೆ, ದ್ವೇಷ ವೈರತ್ವ ಎಲ್ಲ ಹುಟ್ಟುತ್ತೆ. ಇದು ಆಗ್ಬಾರ್ದು, ಈ ಥರ ಯಾರೇ ಮಾಡಿದ್ರು ಆಗ್ಬಾರ್ದು.
Okay sir, thank.
ವರದಿ Anand Kumar, K ninety nine Kannada news channel, Anekal.